Hi hello friends, welcome back to my channel. ನೀವೇನಾದರೂ ಹೊಸದಾಗಿ ಚಾನಲ್ ನೋಡ್ತೀರಿ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಯೋಜನೆಯ ಅಡಿಯಲ್ಲಿ ಹಾಸನ ಜಿಲ್ಲೆಯ ಗ್ರಾಮೀಣ ಪ್ರದೇಶದ ಅಂತ್ಯೋದಯ ಮತ್ತು ಪ್ರಧಾನಿ ಗರೀಬ್ ಕಲ್ಯಾಣ ಯೋಜನೆಯ ಪಡಿತರ ಚೀಟಿದಾರರಿಗೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ತಿಂಗಳಿಗೆ ಸಾರ್ವತ್ರಿಕ ಆಹಾರ ಧಾನ್ಯ ಮತ್ತು ಸೀಮೆಎಣ್ಣೆ ವಿತರಣೆಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರವು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಹಾಗೂ ಯೋಜನೆಯ ಪ್ರಕಾರ ಪ್ರತಿ ಅಂತ್ಯೋದಯ ಪರಿವಾರಕ್ಕೆ ಇಪ್ಪತ್ತೊಂದು ಕೆ ಜಿ ರಾಗಿ ಮತ್ತು ಹದಿನಾಲ್ಕು ಕೆ ಜಿ ಸಾರ್ವತ್ರಿಕ ಅಕ್ಕಿಯನ್ನು ಉಚಿತವಾಗಿ ನೀಡಲಾಗುವುದು. ಇದೇ ರೀತಿ ಪ್ರತಿ ಬಿ ಪಿ ಎಲ್ ಪರಿವಾರಕ್ಕೆ ಮೂರು ಕೆ ಜಿ ರಾಗಿ ಮತ್ತು ಎರಡು ಕೆ ಜಿ ಅಕ್ಕಿಯನ್ನು ವಿತರಿಸಲಾಗುವುದು. ಇದು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯಡಿ ನಿಗದಿಯಾದ ಪ್ರಮಾಣದ ಹೆಚ್ಚುವರಿ ಆಹಾರ ಸಹಾಯವಾಗಿದೆ. ಹೆಚ್ಚುವರಿ ಅಕ್ಕಿ ಮತ್ತು ನಗದು ವರ್ಗಾವಣೆ ಈ ತಿಂಗಳ ನಾಲ್ಕು ಅಥವಾ ಅದಕ್ಕಿಂತ ಹೆಚ್ಚು ಸದಸ್ಯರನ್ನು ಹೊಂದಿರುವ ಎ ಎ ವೈ ಪರಿವಾರಗಳು, ಅಂದರೆ ಅಂತ್ಯೋದಯ ಪರಿವಾರಗಳು ಮತ್ತು ಬಿ ಪಿ ಎಲ್ ಪರಿವಾರಗಳಿಗೆ ಅನ್ನಭಾಗ್ಯ ಯೋಜನೆಯಡಿ ನೇರ ನಗದು ಅಂದರೆ ಡಿ ಬಿ ಟಿ ನೀಡುವ ಬದಲು ಅವರಿಗೆ ಐದೂವರೆ ಐದು ಕೆ ಜಿ ಅಕ್ಕಿಯನ್ನು ಹೆಚ್ಚುವರಿ ಸಾಮಾನ್ಯ ಅಕ್ಕಿಯನ್ನು ನೀಡಲಾಗುವುದು. ಈ ನಿರ್ಧಾರವು ಪರಿವಾರಗಳಿಗೆ ನೇರ ಆಹಾರವನ್ನು ಒದಗಿಸುವ ಸಹಕಾರಿಯಾಗುವುದರ ಜೊತೆಗೆ ಅವರ ಪೌಷ್ಟಿಕಾಂಶದ ಅವಶ್ಯಕತೆಗಳನ್ನು ಪೂರೈಸಲು ಉದ್ದೇಶಿಸಲಾಗಿದೆ. ಹಾಗೂ ಎ ಪಿ ಎಲ್ ಪಡಿತರದಾರರಿಗೆ ಯಾವುದೇ ಈ ತಿಂಗಳು ಯಾವುದೇ ಅಕ್ಕಿ ವಿತರಣೆ ಮಾಡುವುದಿಲ್ಲ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಹಾಗೂ ಈ ಯೋಜನೆಯಡಿ ಸೀಮೆ ಎಣ್ಣೆಯನ್ನು ಕೂಡ ವಿತರಿಸಲಾಗುತ್ತದೆ. ಆಲೂರು, ಬೇಲೂರು, ಅರಕಲಗೂಡು, ಸಕಲೇಶಪುರ ತಾಲೂಕಿನ ಗ್ರಾಮೀಣ ಪ್ರದೇಶಗಳಿಗೆ ಎ ಎ ವೈ ಮತ್ತು ಬಿ ಪಿ ಎಲ್ ಪಡಿತರದಾರರಿಗೆ ಸೀಮೆ ಎಣ್ಣೆಯನ್ನು ಸಹ ವಿತರಿಸಲಾಗುವುದು. ಪ್ರತಿ ಪಡಿತರ ಚೀಟಿಗೆ ಎರಡು ಲೀಟರ್ ಸೀಮೆ ಎಣ್ಣೆ ಮತ್ತು ಲೀಟರ್ಗೆ ಮೂವತ್ತೈದರಷ್ಟು ಅತ್ಯಂತ ಕಮ್ಮಿ ಬೆಲೆಯಲ್ಲಿ ಲಭ್ಯವಾಗುವುದು. ಹಾಗೂ ಯಾವುದೇ ನ್ಯಾಯಬೆಲೆ ಅಂಗಡಿದಾರರು ಕಡಿಮೆ ಪ್ರಮಾಣದ ಆಹಾರ ಧಾನ್ಯ ವಿತರಣೆ ಮಾಡಿದರೆ ನೀವು ದೂರನ್ನು ಸಹ ಕೊಡಬಹುದು. ಜಿಲ್ಲಾಧಿಕಾರಿ ಅವರು ಒಂದು ಗಂಭೀರ ಎಚ್ಚರಿಕೆಯನ್ನು ನೀಡಿದ್ದಾರೆ. ಸರ್ಕಾರದಿಂದ ಉಚಿತವಾಗಿ ವಿತರಿಸಲಾಗುವ ಆಹಾರ ಧಾನ್ಯಗಳನ್ನು ಯಾವುದೇ ಪಡಿತರದಾರರನ್ನು ಹಣಕ್ಕಾಗಿ ಮಾರಾಟ ಮಾಡಿದರೆ ಅಥವಾ ಗೈರು ಹಾಜರಿಯಲ್ಲಿ ಸಂಗ್ರಹಿಸಿದರೆ ಅಂಥವರ ಮೇಲೆ ಕಠಿಣ ಕ್ರಮ ಜರುಗಲಿದೆ ಎಂದು ಅವರು ಗಂಭೀರ ಎಚ್ಚರಿಕೆಯನ್ನು ನೀಡಿದ್ದಾರೆ. ಸಂಬಂಧಿಸಿದ ಪಡಿತರದಾರರಿಗೆ ಮುಕ್ತ ಮಾರುಕಟ್ಟೆ ದರದ ಆಧಾರದ ಮೇಲೆ ದಂಡವನ್ನು ವಿಧಿಸಲಾಗುವುದು ಮತ್ತು ಅವರ ಪಡಿತರ ಚೀಟಿಯನ್ನು ಆರು ತಿಂಗಳ ಕಾಲ ಅಮಾನತುಗೊಳಿಸಲಾಗುವುದು. ಆಹಾರ ಭದ್ರತೆ ಯೋಜನೆಯು ಉದ್ದೇಶಿತ ಲಾಭಾರ್ಥಿಗಳಿಗೆ ಸರಿಯಾಗಿ ತಲುಪುವಂತೆ ನೋಡಿಕೊಳ್ಳುವುದು ಸರ್ಕಾರದ ಮುಖ್ಯ ಉದ್ದೇಶವಾಗಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.